ಒಂದು ಸಿನಿಮಾ ಈ ಥರ ಮಾಡ್ಬೋದು, ಈ ಥರ ನೋಡ್ಬೋದು, ಈ ಥರ ಕೇಳ್ಬೋದು, ಈ ಥರ ಸತ್ಯ ತಿಳ್ಕೊಬೋದು, ಈ ಥರ ನಿಮ್ಹಾನ್ಸ್ಗೂ ಹೋಗ್ಬೋದು ಅಂತ ತಿಳಿಸ್ಕೊಟ್ಟಿರೋ ಫಿಲ್ಮು ಒಂದೇ ಒಂದು U I, legend Upendra sir.
Box ಆಫೀಸ್ನಲ್ಲಿ ಗೆದ್ದ ಯುಐ ಸಿನಿಮಾ ಓಟಿಟಿ ರಿಲೀಸ್ ಬಗ್ಗೆ ಚರ್ಚೆ ಶುರುವಾಗಿದೆ. ಉಪೇಂದ್ರ ನಿರ್ದೇಶಿಸಿ ನಟಿಸಿರುವ ಸೈಕಲಾಜಿಕಲ್ ಥ್ರಿಲ್ಲರ್ ಸಿನಿಮಾ ಡಿಸೆಂಬರ್ ಇಪ್ಪತ್ತಕ್ಕೆ ತೆರೆಗೆ ಬಂದಿತ್ತು. ಬಹಳ ದಿನಗಳ ಬಳಿಕ ಉಪ್ಪಿ ನಿರ್ದೇಶನದ ಸಿನಿಮಾ ಪ್ರೇಕ್ಷಕರ ಮುಂದೆ ಬಂದು ಸಕ್ಸಸ್ ಕಂಡಿದೆ. ಮಿಶ್ರ ಪ್ರತಿಕ್ರಿಯೆ ಸಿಕ್ಕರೂ ಯುಐ ಸಿನಿಮಾ ಪ್ರೇಕ್ಷಕರನ್ನ ಚಿತ್ರಮಂದಿರಕ್ಕೆ ಸೆಳೆದಿತ್ತು. ಸುದೀಪ್ ನಟನೆಯ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಬಳಿಕ ಉಪ್ಪಿ ಸಿನಿಮಾ ಸದ್ದು ಕೊಂಚ ಕಮ್ಮಿ ಆಗಿತ್ತು. ಆ ಬಳಿಕ ರಜೆ ದಿನಗಳಲ್ಲಿ ಸಿನಿಮಾ ಭರ್ಜರಿ ಕಲೆಕ್ಷನ್ ಮಾಡಿತ್ತು. ಬರೀ ಬುಕ್ ಮೈ ಶೋನಲ್ಲೇ ತಲಾ ಒಂದು ಲಕ್ಷದಂತೆ ಮೂರು ದಿನ ಟಿಕೆಟ್ ಬುಕ್ ಆಗಿತ್ತು. ಆ ಮೂಲಕ ದಾಖಲೆ ಬರೆದಿತ್ತು. ಕಳೆದ ವರ್ಷ ತೆರೆ ಕಂಡ ಸಿನಿಮಾಗಳಲ್ಲಿ ಅತ್ಯಧಿಕ ಗಳಿಕೆ ಕಂಡ ಕನ್ನಡ ಸಿನಿಮಾಗಳ ಪಟ್ಟಿಯಲ್ಲಿ ಯುಐ ಎರಡನೇ ಸ್ಥಾನಕ್ಕೇರಿದೆ. ಸಿನಿಮಾದೊಳಗಿನ ಸಿನಿಮಾ ನಾಮ ಚಿಹ್ನೆಯ ಕತೆ ಹೇಳಿ ಉಪೇಂದ್ರ ಗೆದ್ದಿದ್ದಾರೆ. ಸತ್ಯ ಹಾಗೂ ಕಲ್ಕಿಯಾಗಿ ಪ್ರೇಕ್ಷಕರನ್ನ ರಂಜಿಸಿದ್ದಾರೆ. ಅಷ್ಟೇ ಅಲ್ಲದೆ ನಿರ್ದೇಶಕ ಉಪೇಂದ್ರ ಆಗಿಯೂ ತೆರೆ ಮೇಲೆ ಬಂದಿದ್ರು. ಯುಐ ಸಿನಿಮಾ ನೋಡಿದ ಒಬ್ಬೊಬ್ಬರು ಒಂದೊಂದು ರೀತಿ ವಿಶ್ಲೇಷಣೆ ಮಾಡ್ತಿದ್ದಾರೆ. ಕೆಲವರು ಬಹಳ ಅದ್ಭುತ ಸಿನಿಮಾ ಎಂದು ಕೊಂಡಾಡಿದ್ರು. ಮತ್ತೆ ಕೆಲವರಿಗೆ ಇಷ್ಟವಾಗಿಲ್ಲ. ಕೆಲವರು ಒಟಿಟಿ ಸ್ಟ್ರೀಮಿಂಗ್ಗಾಗಿ ಕಾಯ್ತಿದ್ದಾರೆ. ಶೀಘ್ರದಲ್ಲೇ ಸಿನಿಮಾ ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ಎಂಟ್ರಿ ಕೊಡುತ್ತದೆ ಎಂದು ಹೇಳಲಾಗ್ತಿದೆ. ಇತ್ತೀಚೆಗೆ ದೊಡ್ಡ ದೊಡ್ಡ ಸಿನಿಮಾಗಳೇ ಇಪ್ಪತ್ತು ದಿನಕ್ಕೆಲ್ಲ ಒಟಿಟಿಗೆ ಬರ್ತಿದೆ. ಅದೇ ರೀತಿ ಆದಷ್ಟು ಬೇಗ ಯುಐ ಸ್ಟ್ರೀಮಿಂಗ್ ಆಗುವ ಸುಳಿವು ಸಿಕ್ಕಿದೆ. ಜಿ ಮನೋಹರ್ ಹಾಗೂ ಕೆಪಿ ಶ್ರೀಕಾಂತ್ ಯುಐ ಚಿತ್ರಕ್ಕೆ ಹಣ ಹೂಡಿದ್ದಾರೆ. ReeshmaNanaiah ನಾಯಕಿಯಾಗಿ ಮಿಂಚಿದ್ದಾರೆ. ಆರುಮುಗ ರವಿಶಂಕರ್, sadhukokila, ಅಚ್ಯುತ್ ಕುಮಾರ್ ಚಿತ್ರದ ತಾರಾಗಣದಲ್ಲಿದ್ದಾರೆ. ಜನರಿಗೆ ಬೇಕಿರುವ ವಿಚಾರಗಳನ್ನ ಬಿಟ್ಟು ಬೇಡದ ವಿಚಾರಗಳ ಬಗ್ಗೆ ತಲೆ ಕೆಡಿಸಿಕೊಂಡಿದ್ದಾರೆ. ಅವರನ್ನ ಬದಲಿಸುವುದು ಕಷ್ಟ ಎಂದು ಉಪ್ಪಿ ಚಿತ್ರದಲ್ಲಿ ಹೇಳುವ ಪ್ರಯತ್ನ ಮಾಡಿದ್ದಾರೆ. ಸಂಕ್ರಾಂತಿ ಸಂಭ್ರಮದಲ್ಲಿ ಯುಐ ಸಿನಿಮಾ ಒಟಿಟಿಗೆ ಬರುತ್ತದೆ ಎನ್ನುವ ಊಹಾಪೋಹ ಶುರುವಾಗಿದೆ. ಜನವರಿ ಹದಿನೈದಕ್ಕೆ ಸನ್ ನೆಕ್ಸ್ಟ್ನಲ್ಲಿ ಸಿನಿಮಾ ಸ್ಟ್ರೀಮಿಂಗ್ ಆಗುತ್ತದೆ ಎನ್ನುವ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗಿದೆ. ಮತ್ತೊಂದು ವಾದದ ಪ್ರಕಾರ ಜನವರಿ ಮೂವತ್ತರ ಒಳಗೆ ಸಿನಿಮಾ ಸ್ಮಾಲ್ ಸ್ಕ್ರೀನ್ಗೆ ಎಂಟ್ರಿ ಕೊಡಲಿದೆ ಎನ್ನಲಾಗ್ತಿದೆ. ಸನ್ ನೆಕ್ಸ್ಟ್ನಲ್ಲಿ ಕನ್ನಡದ ದೊಡ್ಡ ಸಿನಿಮಾಗಳು ಸ್ಟ್ರೀಮಿಂಗ್ ಆಗುವುದು ಕಮ್ಮಿ. ಇತ್ತೀಚೆಗೆ ಗಣೇಶ್ ನಟಿಸಿದ ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಅಲ್ಲಿ ರಿಲೀಸ್ ಆಗಿತ್ತು. ಇದೀಗ ಯುಐ ಬರುತ್ತೆ ಎಂದು ಹೇಳಲಾಗ್ತಿದೆ. ಇನ್ನು ಚಿತ್ರದ ಕನ್ನಡ ಸ್ಯಾಟಲೈಟ್ ರೈಟ್ಸ್ ಜೀ ಕನ್ನಡ ಪಾಲಾಗಿದೆ ಎಂದು ವರದಿಯಾಗಿದೆ. ಯುಐ ಚಿತ್ರದ ವಿಭಿನ್ನ ರಿವ್ಯೂ ಕೇಳಿದ ಕೆಲವರು ಒಟಿಟಿಯಲ್ಲಿ ನೋಡಲು ಬಯಸಿದ್ದಾರೆ. ಕೆಲವರು ಸಿನಿಮಾ ಅರ್ಥ ಆಗಲಿಲ್ಲ, ಮತ್ತೊಮ್ಮೆ ನೋಡಬೇಕು ಎನ್ನುತ್ತಿದ್ರು. ಅಂತವರು ಡಿಜಿಟಲ್ ಸ್ಟ್ರೀಮಿಂಗ್ಗಾಗಿ ಕಾಯ್ತಿದ್ದಾರೆ. ಬಾಕ್ಸ್ ಆಫೀಸ್ ಗಳಿಕೆ ವಿಚಾರಕ್ಕೆ ಬಂದರೆ ಯುಐ ಸಿನಿಮಾ ದಾಖಲೆ ಬರೆದಿದೆ. ಭಾರತದಲ್ಲಿ ಸಿನಿಮಾ ಮೂವತ್ತು ಕೋಟಿ ರೂಪಾಯಿ ನೆಟ್ ಕಲೆಕ್ಷನ್ ಮಾಡಿದೆ ಎಂದು ಸ್ಯಾಕ್ನಿಲ್ಕ್ ವರದಿ ಮಾಡಿದೆ. ಕರ್ನಾಟಕ ಮಾತ್ರವಲ್ಲದೆ ಆಂಧ್ರ, ತೆಲಂಗಾಣ, ತಮಿಳುನಾಡಿನಲ್ಲಿ ಕೂಡ ಸಿನಿಮಾ ತಕ್ಕ ಮಟ್ಟಿಗೆ ಗಳಿಕೆ ಕಂಡಿದೆ. ವಿದೇಶಗಳಲ್ಲಿ ಚಿತ್ರಕ್ಕೆ ಅದ್ಭುತ ರೆಸ್ಪಾನ್ಸ್ ಸಿಕ್ಕಿದೆ.